ಸೆಕೆಂಡ್ ಪಿ ಯು ಸೈನ್ಸ್ ವಿದ್ಯಾರ್ಥಿಗಳಿಗೆ ಲ್ಯಾಬ್ ಎಕ್ಸಾಮ್ ಶುರುವಾಗಿದೆ ಮತ್ತು ಪ್ರಿಪ್ರೇಟರಿ ಎಕ್ಸಾಮ್ಸ್ಗಳು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀಬೇಕು, ಲ್ಯಾಬ್ ಎಕ್ಸಾಮ್ ಅಟೆಂಡ್ ಮಾಡಬೇಕು ಅಥವಾ ಅಪ್ಲಿಕೇಶನ್ ಫಾರಮ್ನ ಅಪ್ಲೈ ಮಾಡ್ತಾ ಕುತ್ಕೋಬೇಕು. ಕೆಲವು ವಿದ್ಯಾರ್ಥಿಗಳಿಗಂತೂ ಸ್ಯಾಟ್ಸ್ ನಂಬರ್ನ ಎಂಟ್ರಿ ಮಾಡಿದ ತಕ್ಷಣ ಸ್ಟಡಿ ಡೀಟೇಲ್ಸ್ ಫೆಚ್ ಆಗ್ತಾ ಇದೆ, ಬಟ್ ರಾಂಗ್ ರಾಂಗ್ ಇನ್ಫಾರ್ಮೇಷನ್ಸ್ ಇದೆ. ಅವರು ಓದಿರೋದು ಒಂದು ಸ್ಕೂಲು, ಅಲ್ಲಿ ಬರ್ತಾ ಇರೋದು ಇನ್ನೊಂದು ಸ್ಕೂಲು, ಮತ್ತು ಪಾಸಿಂಗ್ ಆಫ್ ಇಯರ್ಸು ತುಂಬ ತುಂಬ ಮಿಸ್ಟೇಕ್ ಇದೆ. ಕೆ ಇ ಏನು ಅವತಾರ ಆಡ್ತಿದೆ ಗೊತ್ತಾಗ್ತಿಲ್ಲ. ಲಾಸ್ಟ್ ಇಯರ್ ಹೆಂಗಿತ್ತು ಅಂದರೆ ಸ್ಟಡಿ ಡೀಟೇಲ್ಸ್ನ ವಿದ್ಯಾರ್ಥಿಗಳೇ ಎಂಟ್ರಿ ಮಾಡ್ಬೋದಾಗಿತ್ತು. ಫ್ರಮ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೂ ಎಂಟ್ರಿ ಮಾಡಿ ಕಾಲೇಜ್ ಓದಿರೋ ಕಾಲೇಜ್ಗಳು ಮತ್ತು ಪ್ಲೇಸು ಮತ್ತು ಸ್ಕೂಲ್ ಎಲ್ಲವನ್ನು ಎಂಟ್ರಿ ಮಾಡ್ಬೋದಾಗಿತ್ತು. ಬಟ್ ಈ ವರ್ಷ ಡೈರೆಕ್ಟಾಗಿ ನಾವು ಫೆಚ್ ಮಾಡ್ಕೊತೀವಿ, ಅದಕ್ಕೆ ನಾವು ಸಾಫ್ಟ್ವೇರ್ನ ರೆಡಿ ಮಾಡಿಟ್ಟಿದ್ದೀವಿ ಅಂತ ಹೇಳಿ ಕೆ ಎ ಹೇಳಿ, ನಾವು ವಿದ್ಯಾರ್ಥಿಗಳ ಮಿತ್ರ ಅಂತ ಹೇಳಿ, ಈಗ ಆ ಸ್ಯಾಟ್ಸ್ ನಂಬರ್ ಎಂಟ್ರಿ ಮಾಡಿದಾಗ ಸ್ಟಡಿ ಡೀಟೇಲ್ಸ್ ಕರೆಕ್ಟಾಗಿ ಎಂಟ್ರಿನೇ ಆಗ್ತಾಯಿಲ್ಲ. ಸರ್ವರ್ ಬ್ಯುಸಿ ಅಥವಾ ಎಂಟ್ರಿ ಆದರೂ ಎಲ್ಲ ರಾಂಗ್ ಡಿಸ್ಪ್ಲೇ ತೋರಿಸ್ತಾ ಇದೆ. ಕೆ ಇ ಅಂತೂ ಇದ್ರ ಬಗ್ಗೆ ಯಾವುದೇ ಮೇಲ್ ಮಾಡಿದ್ರು ಅಷ್ಟೇ, ಅವ್ರು ಕೊಟ್ಟಿರೋ ಹೆಲ್ಪ್ಲೈನ್ ನಂಬರ್ಗೆ ಅಥವಾ ಅವ್ರು ಕೊಟ್ಟಿರೋ ಲಿಂಕಿಗೆ, ಆ ಕಂಪ್ಲೇಂಟ್ ಲಿಂಕಿಗೆ ಯಾವ ರೆಸ್ಪಾನ್ಸ್ ಏನೇ ಮಾಡಿದ್ರು ಒಂದು ರೆಸ್ಪಾನ್ಸ್ ಕೊಡಲ್ಲ. ಕೆ ಎ ನಿಜವಾಗ್ಲೂ ಇದೆಯಾ ಅಥವಾ ಏನು ಮುಳುಗೋಗ್ಬಿಟ್ಟಿದೆ ಗೊತ್ತಾಗ್ತಿಲ್ಲ. ಸೆಕೆಂಡ್ ಪಿ ಯು ಸೈನ್ಸ್ ವಿದ್ಯಾರ್ಥಿಗಳಿಗೆ ಲ್ಯಾಬ್ ಎಕ್ಸಾಮ್ ಶುರುವಾಗಿದೆ ಮತ್ತು ಪ್ರಿಪ್ರೇಟರಿ ಎಕ್ಸಾಮ್ಸ್ಗಳು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀಬೇಕು, ಲ್ಯಾಬ್ ಎಕ್ಸಾಮ್ ಅಟೆಂಡ್ ಮಾಡಬೇಕು ಅಥವಾ ಅಪ್ಲಿಕೇಶನ್ ಫಾರಮ್ನ ಅಪ್ಲೈ ಮಾಡ್ತಾ ಕುತ್ಕೋಬೇಕು. ಅದು ರಾಂಗ್ ರಾಂಗ್ ಬಂದಾಗ ಆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಎಷ್ಟು ದುಷ್ಪರಿಣಾಮ ಬೀರುತ್ತೆ ಕೆ ಎಗೆ ಗೊತ್ತಾ ಅಥವಾ ಇಲ್ಲ? ಅಟ್ಲೀಸ್ಟ್ ಎಕ್ಸಾಮನ್ನ ಬರೀಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಒಂದು ಕಾಮ್ನೆಸ್ ಇರಬೇಕು, ಒಂದು ಪೇಷನ್ಸ್ ಇರಬೇಕು ಅಲ್ವಾ? ಪೋಷಕರು ಮತ್ತು ವಿದ್ಯಾರ್ಥಿಗಳು ಹೈಸ್ಕೂಲು ಮತ್ತು ಕಾಲೇಜುಗಳಿಂದ ಬಿ ಯು ಆಫೀಸ್ಗೆ ಅಥವಾ ಡಿ ಡಿ ಪಿ ಆಫೀಸ್ಗೆ ಹೀಗೆ ಎಲ್ಲ ಕಡೆನೂ ಹುಡ್ಕಾಡ್ತಿದ್ದಾರೆ. ಎಲ್ಲೂ ಈ ಸ್ಟಡಿ ಡೀಟೇಲ್ಸ್ ಸಾಲ್ವ್ ಆಗ್ತಾನೇ ಇಲ್ಲ. ಕೆ ಏನು ಹೇಳ್ತಾ ಇದೆ ಅಂದರೆ, ನಾವು ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದೀವಿ, ಫೆಬ್ರವರಿ ಇಪ್ಪತ್ತರವರೆಗೂ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದೆ. ಹೌದು ಸ್ವಾಮಿ, ಕೊಟ್ಟಿದ್ದೀರಾ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅವಕಾಶ ಕೊಟ್ಟಿರೋದಕ್ಕೆ ಕರೆಕ್ಟಾಗಿ ಸ್ಯಾಟ್ಸ್ ನಂಬರ್ ಫೆಚ್ ಆಗ್ತಿಲ್ವಲ್ಲ. ಈ ಫೆಚ್ ಆಗ್ತಿಲ್ಲ ಅನ್ನೋದಕ್ಕೆ ಕಾರಣ ಯಾರು? ಕೆ ಎ. ನೀವು ತೊಗೊಂಡಿರೋ ಸಾಫ್ಟ್ವೇರ್ ಲಾಸ್ಟ್ ಇಯರ್ ಥರನೇ ಬಿಟ್ಟಿದ್ರೆ ಕರೆಕ್ಟಾಗಿ ವಿದ್ಯಾರ್ಥಿಗಳು ಎಂಟ್ರಿ ಮಾಡ್ತಿದ್ರು, ಬಿ ಆಫೀಸ್ನಲ್ಲಿ ವೆರಿಫಿಕೇಷನ್ ಮಾಡಿಸ್ಕೊತಾ ಇದ್ರು, ಮುಗ್ದೋಗೋದು. ಈ ಕಡೆ ಯಾವುದೂ ಇಲ್ಲ, ಎಲ್ಲ ನೀವು ವಿಚಿತ್ರವಾಗಿ ಪ್ರತಿ ವರ್ಷ ಹೊಸ ಹೊಸ ಏನೋ ಒಂದು ಹೊಸ ರೀತಿ ಪ್ರಯೋಗ ಮಾಡ್ತಾಯಿದ್ರೆ ವಿದ್ಯಾರ್ಥಿಗಳ ಮೇಲೆ. ಮೊದಲೇ ಕೋವಿಡ್ ಬಂದು ವಿದ್ಯಾರ್ಥಿಗಳ ಸ್ಟಡಿ ಕಡೆ ಗಮನ ಕಡಿಮೆ ಆಗಿದೆ. ಅಂಥದ್ರಲ್ಲಿ ಈ ರೀತಿ ಮಾಡಿದ್ರೆ ಸ್ಟಡಿ ಮಾಡೋದನ್ನೇ ಬಿಟ್ಬಿಡ್ತಾರೆ. ಭಾಳಷ್ಟು ವಿದ್ಯಾರ್ಥಿಗಳು ಕಾಮೆಂಟ್ಸ್ ಮಾಡಿದರೆ ಅದರಲ್ಲಿ ನಾನು ಕೆಲವು ಮಾತ್ರ ತೊಗೊಂಡಿದ್ದೀನಿ. ಸರ್, ಒಂದರಿಂದ ಹತ್ತನೇ ತರಗತಿ ಸ್ಕೂಲ್ ಹೆಸರು ಬೇರೆ ಬೇರೆ ಇದ್ದರೂ ಸಹ ಒಂದೇ ಸ್ಕೂಲ್ ಹೆಸರು ತೋರಿಸ್ತಾ ಇದೆ, ಪ್ಲೀಸ್ ಸಾಲ್ವ್ ಮಾಡಿ. ನೋಡಿ, ವಿದ್ಯಾರ್ಥಿ ಏನು ಮಾಡಬೇಕು?
ಇವರು ಬೇರೆ ಬೇರೆ ಕ್ಲಾಸಲ್ಲಿ ಓದಿದ್ರೂ ಸ್ಕೂಲ್ನೇ ಮುಂದೆ ತೋರಿಸ್ತಾ ಇದೆ. ಇದಕ್ಕೆ ಪರಿಹಾರ ಯಾರು ಕೊಡಬೇಕು? ಸ್ಕೂಲ್ಗೆ ಹೋದರೆ ಅವರು ಬಿ ಆಫೀಸಲ್ಲಿ ಹೋಗಿ ಅಂತಾರೆ, ಅಲ್ಲಿ ಹೋದರೆ ಅವರು ಮತ್ತೆ ಸ್ಕೂಲ್ಗೆ ಹೋಗಿ ಅಂತಾರೆ. ಯಾವುದೂ ಸಾಲ್ವ್ ಆಗ್ತಿಲ್ಲ. ಎಲ್ಲ ಕಂಪ್ಯೂಟರ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಸಾಫ್ಟ್ವೇರ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಸಾಫ್ಟ್ವೇರ್ ಪ್ರಾಬ್ಲಮ್ ಯಾರು ಮಾಡಬೇಕಾಗಿರೋದು? K E A. So K E A ಏನೂ ಮಾಡ್ತಾ ಇಲ್ಲ. ಆರಾಮಾಗಿ ನೋಟಿಫಿಕೇಷನ್ನ ಹೊರಡಿಸುತ್ತೆ, ಡೇಟ್ ಎಕ್ಸ್ಟೆಂಡ್ ಮಾಡುತ್ತೆ, ಆರಾಮಾಗಿ ಕೂತ್ಕೊಳ್ಳುತ್ತೆ. ಮಕ್ಕಳ ಸೈಕಾಲಜಿನೇ ಅರ್ಥ ಮಾಡ್ಕೊತಾ ಇಲ್ಲ ಕೆ ಇ ಎ. ಎಕ್ಸಾಮ್ ಟೈಮಲ್ಲಿ ಇದು ಏನು ರೀ ಅವತಾರ ಇದು? ಹ್ಞೂ ಹೋಗ್ಲಿ ಕೆ ಎ ಆಫೀಸ್ಗೆ ಹೋಗಿ ಅಲ್ಲಿ ಕೇಳಿದ್ರೆ ಅವ್ರೇನು ಹೇಳ್ತಾರೆ ಗೊತ್ತಾ? ಅವರು ಡೇಟ್ ನಾವು ಎಕ್ಸ್ಟೆಂಡ್ ಮಾಡಿದ್ದೀವಿ, ಇಶ್ಯೂಸ್ ಇದೆ, ಸೊ ಸಾಫ್ಟ್ವೇರ್ ಪ್ರಾಬ್ಲಮ್ ಇದೆ, ಇದು ಸ್ಕೂಲ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಸ್ಕೂಲಲ್ಲಿ ಇದನ್ನು ಎಂಟ್ರಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಸ್ಕೂಲಿಂದ ಮಿಸ್ಟೇಕ್ ಆಗಿದೆ ಅಂದ್ಕೊಂಡ್ರೆ ಈ ಪೋರ್ಟ್ ಓಪನ್ ಆಗ್ತಾನೆ ಇಲ್ಲ. ಓಪನ್ ಆದರೂ ಎಂಟ್ರಿ ಮಾಡೋದಕ್ಕೆ ಆಗಲ್ಲ. ಸೊ ಯಾರು ಇದಕ್ಕೆ ಪರಿಹಾರ ಕೊಡಬೇಕು? ಟೋಟಲಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು blind. Hi sir, I have tried today making a new registration and even after verifying and submitting by clicking the registration button, it is not happening. Please help me. Please explain what to do. ನೀವೇನು ಮಾಡಬೇಡಿ, ಸರ್ವರ್ ಬ್ಯುಸಿಯಾಗಿರುತ್ತೆ, ವೆಯ್ಟ್ ಮಾಡಿ. ಕೆ ಇ ಎ ಅಂದರೆ ಅದು so it is not examination authority, Karnataka error authority ಅಂತ. ಇದು ತಪ್ಪುಗಳು ಮಾಡೋದೇ ಕೆ ಎಗೆ ಕೆಲಸ. ನಾನು ಕೆ ಎನ ಕಂಡಮ್ ಮಾಡ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆದಾಗ, ಇಶ್ಯೂ ಆದಾಗ ಮೇಲ್ ಮಾಡೋರು ರೆಸ್ಪಾನ್ಸ್ ಕೊಡಲ್ಲ, ಕಾಲ್ ಮಾಡೋರು ರಿಪ್ಲೈ ಮಾಡಲ್ಲ, ರಿಪ್ಲೈ ಮಾಡೋರು ಇದು ನಮ್ದಲ್ಲ ಅಂತ ಬೇರೆ ಕಡೆ ನೀವು ಅದಕ್ಕೆ ಬೆಳ್ ಮಾಡಿ ತೋರಿಸ್ತೀರ. ಟೋಟಲಿ ಇಲ್ಲಿ ಸಫರ್ ಆಗ್ತಿರೋದು ವಿದ್ಯಾರ್ಥಿಗಳು ಹಾಗೂ ಪೋಷಕರು. ಇದಕ್ಕೊಂದು ರೆಮಿಡಿನ ಕೊಡಲೇಬೇಕು. ಈ ರೀತಿ ಎಷ್ಟೋ ಕಾಮೆಂಟ್ಸ್ ಕೊಡಿದ್ದಾವೆ, ನಾನು ಕೆಲವು ಮಾತ್ರ ಪಿಕ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಕೆಲವು ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಇಯರ್ ಡಿಫ್ರೆನ್ಸ್ ಇದೆ. ಅಂದರೆ ನೈನ್ತು ಮತ್ತು ಟೆಂತ್ ಸ್ಟ್ಯಾಂಡರ್ಡು ಒಂದೇ ವರ್ಷ ಪಾಸ್ ಆಗಿದ್ದಾರೆ. ಇದು ಕೆ ಇಂದ ಮಾತ್ರ ಈ ರೀತಿ ಮ್ಯಾಜಿಕ್ ಮಾಡೋಕ್ಕಾಗುತ್ತೆ. ಸೊ ನಮಗಿಲ್ಲಿ ವಿದ್ಯಾರ್ಥಿಗಳಿಗೆ ಮ್ಯಾಜಿಕ್ ಬೇಕಾಗಿಲ್ಲ. ಈ ಡೀಟೇಲ್ಸ್ನ ಎಂಟ್ರಿ ಮಾಡ್ದಲೇ ಇದ್ದರೆ ಮುಂದಕ್ಕೆ ಕಂಟಿನ್ಯೂ ಬಟನ್ ಕ್ಲಿಕ್ ಮಾಡೋಕ್ಕಾಗೋದೇ ಇಲ್ಲ. ಸೊ ದಯವಿಟ್ಟು ಕೆ ಎ ಇದ್ರ ಬಗ್ಗೆ ಒಂದು ಗಮನ ಕೊಡಲೇಬೇಕು. ವಿದ್ಯಾರ್ಥಿಗಳಿಗೆ ಟೈಮನ್ನು ಸೇವ್ ಮಾಡಬೇಕು. ವಿದ್ಯಾರ್ಥಿಗಳು ಓದೋ ಕಡೆ ಗಮನ ಹರಿಸ್ಬೇಕು ಅಂದರೆ ಮೊದಲು ನೀವು ಈ ಸ್ಟಡಿ ಡೀಟೇಲ್ಸನ್ನ ಕರೆಕ್ಟಾಗಿ ಅದಕ್ಕೊಂದು ಕ್ಲಾರಿಫಿಕೇಷನ್ ಕೊಡಿ. ಇದಿಷ್ಟೇ ಕೆ ಎಗೆ ನಾವು ಮಾಡ್ತಿರೋ ಒತ್ತಾಯ.